ನಮಸ್ತೆ, ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ ಸ್ಟ್ರೈಟ್ ಫಾರ್ವರ್ಡ್. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ ವೀರೇಂದ್ರ ಉಪ್ಪುಂದವರು ಆನ್ಲೈನ್ ಥ್ರೂ ಕನೆಕ್ಟ್ ಇದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಕೃಷ್ಣರಾಜಸಾಗರ ಅಣೆಕಟ್ಟಿನ ಸುತ್ತ ನಡೆಯುತ್ತಿದ್ದ ಅಕ್ರಮ ಗಣಿಗಾರಿಕೆ ವಿರುದ್ಧ sumalatha ambareesh ಅವರು ನಡೆಸುತ್ತಿದ್ದ ಹೋರಾಟಕ್ಕೆ ಕಡೆಗೂ ಫಲಶ್ರುತಿ ಸಿಕ್ಕಿದೆ. ಕೆ ಆರ್ ಎಸ್ ಅಣೆಕಟ್ಟಿನ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಗಣಿಗಾರಿಕೆ ನಡೆಸುವಂತಿಲ್ಲ ಅಂತ ನ್ಯಾಯಾಲಯ ಆದೇಶಿಸಿದೆ. ವೀರೇಂದ್ರ ಉಪ್ಪುಂದವರೇ, ನಮ್ಮ ರಾಜ್ಯದ ಜೀವನಾಡಿ ಕೃಷ್ಣರಾಜಸಾಗರ ಅಣೆಕಟ್ಟನ್ನು ಸುಭದ್ರಗೊಳಿಸುವ ನಿಟ್ಟಿನಲ್ಲಿ ಈ ತೀರ್ಪು ಎಷ್ಟರ ಮಟ್ಟಿಗೆ ಮಹತ್ವಪೂರ್ಣ? ಈ ಪ್ರಕರಣದ ಮೂಲಕ sumalatha ambareesh ಅವರ ಹೋರಾಟಕ್ಕೆ ನೈತಿಕ ಜಯ ಸಿಕ್ಕಂತಾಗಿದೆ ಅಲ್ಲವೇ?
ನೋಡಿ, ಇಲ್ಲಿ ಎರಡು ವಿಚಾರಗಳಿದೆ. ಒಂದು, ಹೈಕೋರ್ಟ್ನ ವಿಭಾಗೀಯ ಪೀಠ ನೀಡಿರುವಂಥ ತೀರ್ಪು ಬಹಳ ಮುಖ್ಯವಾದಂಥ ತೀರ್ಪು. ಕರ್ನಾಟಕ ರಾಜ್ಯದ ಹೆಮ್ಮೆಯ ಕನ್ನಂಬಾಡಿ ಕಟ್ಟೆ, ಕೃಷ್ಣ ರಾಜ ಸಾಗರ ಅಣೆಕಟ್ಟು ಕೆ ಆರ್ ಎಸ್ ಡ್ಯಾಮ್ ಏನಿದೆ, ಅದರ ಸುತ್ತಮುತ್ತ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಗಣಿಗಾರಿಕೆಯನ್ನು ಮಾಡುವಂತಿಲ್ಲ ಅನ್ನುವಂಥದ್ದು ಆದೇಶ. ಇದು ಬಹಳ ಮುಖ್ಯವಾದಂಥ ಆದೇಶ. ಇನ್ನೊಂದು, sumalatha ಅವರು, sumalatha ambareesh mandya ದ ಸಂಸದೆ, ಅವರು ಮಾಡ್ತಾ ಇದ್ದಂಥ ಹೋರಾಟ ಅಕ್ರಮ ಗಣಿಗಾರಿಕೆ ವಿರುದ್ಧ, ಅದರಿಂದ ಕನ್ನಂಬಾಡಿ ಕಟ್ಟೆಗೆ, ಕೆ ಆರ್ ಎಸ್ ಅಣೆಕಟ್ಟಿಗೆ ಹಾನಿ ಉಂಟಾಗ್ತಾ ಇದೆ, ಅದನ್ನು ತಡೀಬೇಕು ಅನ್ನುವ ನಿಟ್ಟಿನಲ್ಲಿ ಅವ್ರು ಮಾಡಿದಂಥ ಹೋರಾಟ. ನಾನು ಮೊದಲನೇದಾಗಿ ಕೆ ಆರ್ ಎಸ್ ಅಣೆಕಟ್ಟಿನ ಬಗ್ಗೆ ನಿಮಗೆ ತಿಳಿಸ್ತೀನಿ. ಯಾಕಂದರೆ ಇದು ನಾನು ಹೇಳಿದೆ ಕರ್ನಾಟಕ ರಾಜ್ಯದ ಹೆಮ್ಮೆ ಅಂತ. ಸುಮ್ಮನೆ ನಿರ್ಮಾಣ ಆಗಿಲ್ಲ ಈ ಅಣೆಕಟ್ಟು. ಇಡೀ ರಾಜ್ಯದ ಜನರ ಬೆವರ ಹನಿ ಇದೆ ಅದರಲ್ಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ದೂರದೃಷ್ಟಿ ಇದೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಅವರ ಆ ಇಂಜಿನಿಯರಿಂಗ್ ತಾಕತ್ ಏನು ಅಂತೇಳಿ ಆ ಸಾಮರ್ಥ್ಯವನ್ನು ಅದರಲ್ಲಿ ಅವರು ಪ್ರದರ್ಶನ ಮಾಡಿದ್ದಾರೆ, ಇಡೀ ಜಗತ್ತಿಗೆ ತೋರಿಸಿದ್ದಾರೆ ಅವರು. ಸಿ ಏನಾಗುತ್ತೆ, ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲೇ ಆಗಬೇಕಿತ್ತು ಹಾಗೆ ನೋಡಿದ್ರೆ ಕೆ ಆರ್ ಎಸ್ ಅಣೆಕಟ್ಟು, ಬ್ರಿಟಿಷರ ಕಾಲಾವಧಿಯಲ್ಲೇ. ಆದರೆ ಆಗ ಭೀಕರ ಬರಗಾಲ ಬರುತ್ತೆ, ಹಣಕಾಸಿನ ತೊಂದರೆಯ ಕಾರಣಕ್ಕಾಗಿ ಆಗ ಆಗಿರೋದಿಲ್ಲ. ಆದರೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ನೋಡಿ, ಆಗಲೂ ಏನು ಮೈಸೂರು ಸಂಸ್ಥಾನದ ಬಳಿ ಅಣೆಕಟ್ಟು ಕಟ್ಟಲು ಬೇಕಾದಂಥ ಸಂಪೂರ್ಣ ಹಣಕಾಸಿನ ವ್ಯವಸ್ಥೆ ಇರೋದಿಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪತ್ನಿ ಅವರು ತಮ್ಮ ಒಡವೆಗಳನ್ನ, ಆಭರಣಗಳನ್ನ ಮಾರಾಟ ಮಾಡಿ ಅದರ ಹಣವನ್ನು ಕೊಡ್ತಾರೆ ಅಣೆಕಟ್ಟು ಕಟ್ಟಲಿಕ್ಕೆ. ಇಡೀ ರಾಜ್ಯಕ್ಕೆ ಆ ಸಂದೇಶ ಹೋಗುತ್ತೆ, ರಾಜ್ಯದ ಜನರೆಲ್ಲರೂ ಕೂಡ ತಮ್ಮ ಮಹಾರಾಣಿಯೇ, ತಮ್ಮ ರಾಜ್ಯದ ಮಹಾರಾಣಿಯೇ ಒಡವೆಯನ್ನು ಮಾರಿರುವಾಗ ಅಣೆಕಟ್ಟೆಗೋಸ್ಕರ ನಾವ್ಯಾಕೆ ಆಭರಣ ಹಾಕೊಂಡು ಓಡಾಡಬೇಕಂತಲೇ ಅವರೂ ಮಾರ್ತಾರೆ. ಆ ಹಣವನ್ನು ರಾಜ್ಯ ಸಂಸ್ಥಾನಕ್ಕೆ ತಲುಪಿಸ್ತಾರೆ. ಆ ರೀತಿ ಆಗಿದ್ದು ಅಣೆಕಟ್ಟು. ಇದರಲ್ಲಿ ಬೆವರ ಹಾನಿ ಇದೆ, ರಕ್ತ ಇದೆ, ಪ್ರತಿಯೊಬ್ಬರ ಶ್ರಮ ಶ್ರಮ ಇದೆ ಅದರಲ್ಲಿ. ಸಣ್ಣ ಶ್ರಮ ಅಲ್ಲ ಅದು, ಬಹಳ ದೊಡ್ಡ ಶ್ರಮ. ಇವತ್ತು ಆ ಅಣೆಕಟ್ಟನ್ನು ಉಳಿಸ್ಕೊಳ್ಬೇಕಾದ್ದು ನಮ್ಮೆಲ್ಲರ ಹೊಣೆಗಾರಿಕೆ. ನಾವು ನೋಡಿದ್ದೀವಿ ಕೆ ಆರ್ ಎಸ್ ಪದೇ ಪದೇ ಯಾವಾಗ ಕಾವೇರಿ ಇಶ್ಯೂ ಬರುತ್ತೆ ಆಗೆಲ್ಲ ನಮಗೆ ಎಷ್ಟರ ಮಟ್ಟಿಗೆ ಅದು ಅನಿವಾರ್ಯ ಅನ್ನೋದು ಅರ್ಥ ಆಗಿದೆ. ಅದೇ ಕಾರಣಕ್ಕಾಗಿ ಹೈಕೋರ್ಟ್ನ ವಿಭಾಗೀಯ ಪೀಠ ನಿನ್ನೆ ಈ ಆದೇಶವನ್ನು ಕೊಟ್ಟಿರುವಂಥದ್ದು. ನಾನು ಆ ಆದೇಶದ ಹಿನ್ನೆಲೆಯಲ್ಲಿ ಒಂದಷ್ಟು ಅಂಶಗಳನ್ನ ತಿಳಿಸ್ತೇನೆ. ಏನು, ಈಗ ಗಣಿಗಾರಿಕೆಯಿಂದಾಗಿ mandya ಜಿಲ್ಲೆ ಕೃಷ್ಣರಾಜಸಾಗರ ಜಲಾಶಯ ಏನಿದೆ ಅದಕ್ಕೆ ಸಹ ಬಹಳ ಗಂಭೀರವಾದಂಥ ಹಾನಿ ಉಂಟಾಗುವ ಸಾಧ್ಯತೆ ಇದೆ ಅನ್ನುವ ಹಿನ್ನೆಲೆಯಲ್ಲೇ ಒಂದು ತಕರಾರು ಅರ್ಜಿ ಸಲ್ಲಿಕೆ ಆಗಿದೆ. ಯಾಕಂದರೆ ಅಲ್ಲಿನ ಡಿ ಸಿ ಏನಿದ್ರು ಅವರು ಷರತ್ತುಗಳನ್ನ ವಿಧಿಸಿ ಅಲ್ಲಿ ಗಣಿಗಾರಿಕೆಗೆ ಅನುಮತಿಯನ್ನು ನೀಡಲಿಕ್ಕೆ ಒಂದು ಪತ್ರವನ್ನು ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ಸಿ ಜಿ ಕುಮಾರ್ ಅನ್ನೋರು ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸ್ತಾರೆ. ನೋಡಿ, ಈ ರೀತಿ ಅವಕಾಶವನ್ನು ಕೊಟ್ಟರೆ ಕೆ ಆರ್ ಎಸ್ ಡ್ಯಾಮಿಗೆ ಹಾನಿಯಾಗುತ್ತೆ ಅಂತ ಹೇಳಿ. ಸೊ ಏನಾಗುತ್ತೆ, ಕೂಡಲೇ ಹೈಕೋರ್ಟ್ ಆ ಅರ್ಜಿಯನ್ನು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲಿ ಕನ್ವರ್ಟ್ ಮಾಡುತ್ತೆ. ಕನ್ವರ್ಟ್ ಮಾಡಿ ವಿಚಾರಣೆ ನಡೆಸುತ್ತೆ. ಅಂದರೆ ಅದಕ್ಕೊಂದು ಗಂಭೀರತೆ ಅಂತ ತಂದುಕೊಡುತ್ತೆ. ಇದು ಕೇವಲ ಇಂಡಿವಿಜುವಲ್ ಮ್ಯಾಟರ್ ಅಲ್ಲ, ಇದರಲ್ಲಿ ರಾಜ್ಯದ ಹಿತಾಸಕ್ತಿ ಇದೆ, ಸಾರ್ವಜನಿಕ ಹಿತಾಸಕ್ತಿ ಇದೆ ಅಂತ ಹೇಳಿ ನ್ಯಾಯಮೂರ್ತಿಗಳಾದ ಮುಖ್ಯ ನ್ಯಾಯಮೂರ್ತಿಗಳಾಗಿರುವಂತಹ ಪಿ ಬಿ ವರಾಳೆ ಮತ್ತು ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅವರಿದ್ದಂತಹ ವಿಭಾಗೀಯ ಪೀಠ ಇದನ್ನು ವಿಚಾರಣೆ ಮಾಡುತ್ತೆ. ಸೊ ಅವರು ಬಹಳ ಆತಂಕವನ್ನು ವ್ಯಕ್ತಪಡಿಸ್ತಾರೆ. ಕೆ ಆರ್ ಎಸ್ ಅಣೆಕಟ್ಟಿನ ಸುರಕ್ಷತೆಯ ವಿಚಾರವಾಗಿ ಅದಕ್ಕೆ ಯಾವುದೇ ಕಾರಣಕ್ಕೂ ಹಾನಿ ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ, ಅಂದರೆ ಅಲ್ಲಿ ಸಾಕಷ್ಟು ಗಂಭೀರ ಪರಿಣಾಮಗಳಾಗುವ ಸಾಧ್ಯತೆ ಇದೆ ಅನ್ನುವ ಹಿನ್ನೆಲೆಯಲ್ಲೇ ಅವರು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿ ಅದರ ಸಂರಕ್ಷಣೆಗೆ ಬೇಕಾದಂಥ ಪ್ರಯತ್ನಗಳು ಪೂರ್ಣ ಪ್ರಮಾಣದಲ್ಲಿ ಆಗಿಲ್ಲ ಅಂಥೇಳಿ ಹೈಕೋರ್ಟ್ ಅಭಿಪ್ರಾಯಪಡುತ್ತೆ. ಸೊ ಅದಕ್ಕೋಸ್ಕರ ಅವರು ಉಲ್ಲೇಖಿಸ್ತಾರೆ ನೋಡಿ, ಧನಾಬಾದ್ನಲ್ಲಿರುವಂತಹ ಭಾರತೀಯ ಗಣಿ ಇಂಧನ ಸಂಶೋಧನೆ ಅಣೆಕಟ್ಟು ಸುರಕ್ಷತಾ ಸಂಸ್ಥೆಯಿಂದ ಈ ಜಲಾಶಯ ಏನು ಕೆ ಆರ್ ಎಸ್ ಇದೆ, ಆ ಜಲಾಶಯ ಮತ್ತು ಸುತ್ತಮುತ್ತಲಿನ ಭಾಗದಲ್ಲಿ ಗಣಿಗಾರಿಕೆ ನಡೆಸೋ ಬಗ್ಗೆ ಒಂದು ವೈಜ್ಞಾನಿಕವಾದಂಥ ಸಮೀಕ್ಷೆ ನಡೆಸುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಹೈಕೋರ್ಟ್ನ ವಿಭಾಗೀಯ ಪೀಠ ಅಭಿಪ್ರಾಯಪಡುತ್ತೆ. ಆದರೆ ರಾಜ್ಯ ಸರ್ಕಾರ ಅದಕ್ಕೆ ಆರು ತಿಂಗಳ ಸಮಯ ಬೇಕಾಗುತ್ತೆ ಅಂತ ಹೇಳಿ ಸಮಯವನ್ನು ಕೇಳುತ್ತೆ. ಆಗ ಇವರು ಆದೇಶ ಮಾಡ್ತಾರೆ, ನೋಡಿ ಒಂದು ವೇಳೆ ಆರು ತಿಂಗಳ ಸಮಯ ಬೇಕಾಗುತ್ತೆ ಅನ್ನೋದೇ ಆದರೆ ಅಲ್ಲಿಯವರೆಗೂ ಯಾವುದೇ ಕಾರಣಕ್ಕೂ ಕೆ ಆರ್ ಎಸ್ ಅಣೆಕಟ್ಟಿನ ಇಪ್ಪತ್ತು ಕಿಲೋಮೀಟರ್ ಸುತ್ತಮುತ್ತಲ ಯಾವುದೇ ಗಣಿಗಾರಿಕೆಯನ್ನು ನಡೆಸೋ ಹಾಗಿಲ್ಲ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಅನ್ನೋದನ್ನು ಅವ್ರು ಹೇಳ್ತಾರೆ. ನೋಡಿ, ಇದು ಬಹಳ ಮುಖ್ಯ. ಯಾಕಂದರೆ ಇದರಲ್ಲಿ ನಾನು ಹೇಳಿದೆ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಇದೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಶ್ರಮ ಇದೆ, ದೂರದೃಷ್ಟಿ ಇದೆ. ಸೊ ಅಂಥ ಅಣೆಕಟ್ಟನ್ನು ಉಳಿಸ್ಕೊಳ್ಬೇಕಾದಂಥ ಹೊಣೆಗಾರಿಕೆ ನಮ್ಮ ಮೇಲಿದೆ. ಅದೇ ಕಾರಣಕ್ಕಾಗಿ sumalatha ambareesh ಅವರು ಕೂಡ ಹೋರಾಟವನ್ನು ಮಾಡಿದ್ದು. ಅವರು ಆ ಸುತ್ತಮುತ್ತಲ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅನ್ನುವ ನಿಟ್ಟಿನಲ್ಲೇ ಹೋರಾಟವನ್ನು ಮಾಡಿದ್ರು. ಒಂದು ರೀತಿ ಅವರಿಗೂ ಕೂಡ ಇದರಿಂದ ಜಯ ಸಿಕ್ಕ ಹಾಗಾಗಿದೆ. ಇದು sumalatha ambareesh ಅವರಿಗೂ ಕೂಡ ಒಂದು ನೈತಿಕವಾಗಿ ಸಿಕ್ಕಂತ ಜಯ ಅಂತ ಹೇಳಿ ನಾವು ವಿಶ್ಲೇಷಣೆ ಮಾಡಬಹುದು. ಜಗದೀಶ್,
ಈ ತೀರ್ಪಿನಿಂದಾಗಿ sumalatha ambareesh ಅವರಿಗೆ ನೈತಿಕ ಜಯ ಸಿಕ್ಕಿರೋದ್ರಿಂದ ಇದರ ರಾಜಕೀಯ ಲಾಭವು ಅವರಿಗೆ ಲಭಿಸಬಹುದಾ? ಏನಂತೀರಿ ಸರ್?
ಡೆಫಿನೆಟ್ಲಿ ನೋಡಿ, sumalatha ambareesh ಅವರು ಒಂದು ರಾಜಕೀಯವಾಗಿ ಮಾಡಿದಂಥ ದೊಡ್ಡ ಹೋರಾಟ ಇದು, ನೋ ಡೌಟ್ ಇನ್ that. ಸಂಸದೆಯಾಗಿ ಈ ಅವಧಿಯಲ್ಲಿ ಈ ಇಡೀ ರಾಜ್ಯದ ಜನ ಅವ್ರನ್ನ ಗುರುತಿಸೋದೇ ಈ ಹೋರಾಟದ ಮೂಲಕ. ಯಾಕಂದರೆ ಎಂಥ ಘಟಾನುಘಟಿಗಳನ್ನು ಕೂಡ ಎದುರಾಕೊಳ್ಳಿಕ್ಕೆ ನಾನು ರೆಡಿ ಅನ್ನುವ ನಿಟ್ಟಿನಲ್ಲಿ ಅವ್ರು ಹೊರಟಿದ್ದರು. ನಿರಂತರವಾಗಿ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಕ್ರಮ ಗಣಿಗಾರಿಕೆ ನಡೀಕೂಡ್ದು ಕೆ ಆರ್ ಎಸ್ ಅಣೆಕಟ್ಟಿನ ಸುತ್ತಮುತ್ತ ಅನ್ನುವ ನಿಟ್ಟಿನಲ್ಲೇ ಅವರು ಹೋರಾಟವನ್ನು ಮಾಡಿದ್ದಾರೆ. ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಹೈಕೋರ್ಟ್ನ ವಿಭಾಗೀಯ ಪೀಠ ನೀಡಿರುವಂಥ ತೀರ್ಪೇನಿದೆ ಅದು sumalatha ambareesh ಅವರ ಹೋರಾಟಕ್ಕೆ ಪೂರಕವಾಗಿದೆ. ಅದೇ ಕಾರಣಕ್ಕಾಗಿ ಸ್ವತಃ sumalatha ambareesh ಅವರು ಕೂಡ ಈ ಒಂದು ತೀರ್ಪನ್ನು ಸ್ವಾಗತಿಸಿದ್ದಾರೆ. ನೋಡಿ, ಅದು ನಾ ಹೇಳಿದೆ, ಕರ್ನಾಟಕದ ಜೀವನಾಡಿ ಆ ಅಣೆಕಟ್ಟು ಅನ್ನುವಂಥದ್ದು. ಹೀಗಾಗಿ ಪ್ರತಿಯೊಬ್ಬರ ಜವಾಬ್ದಾರಿ ಇತ್ತು. ಸಂಸದೆಯಾಗಿ sumalatha ambareesh ಅವರು ಆ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದ್ರು. ಈಗ loksabha ಚುನಾವಣೆ ಕೂಡ ಕಣ್ಣೆದುರುಗಡೆ ಇದೆ. ಕಾಕತಾಳೀಯ ಅನ್ನುವ ಹಾಗೆ ಇದೇ ಸಂದರ್ಭದಲ್ಲಿ ನ್ಯಾಯಾಲಯದ ತೀರ್ಪು ಕೂಡ ಬಂದಿದೆ. ನಾಳೆ sumalatha ambareesh ಅವರಿಗೆ ಅವರೀಗ bjp ಗೆ ಬೆಂಬಲಿಸಿದ್ದಾರೆ. ಒಂದು ವೇಳೆ mandya ಕ್ಷೇತ್ರದಿಂದ, mandya loksabha ಕ್ಷೇತ್ರದಿಂದ bjp ಅಭ್ಯರ್ಥಿಯಾಗಿ sumalatha ambareesh ಅವರೇ ಕಣಕ್ಕೆ ಇಳಿದ್ರೂ ಇಳಬಹುದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮೊನ್ನೆ ಒಂದು ಡೆವಲಪ್ಮೆಂಟ್ ಆಗಿದೆ. kumaraswamy ಅವ್ರನ್ನ sumalatha ambareesh ಅವರ ಕಟ್ಟರ್ ಬೆಂಬಲಿಗ ಸಚ್ಚಿದಾನಂದ ಅವರು ಹೋಗಿ ಭೇಟಿಯಾಗಿದ್ದಾರೆ, ಮಾತುಕತೆ ನಡೆಸಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ತಾಳಮೇಳ ಎಲ್ಲ ನೋಡ್ತಾ ಇದ್ರೆ jds ಗೆ ಬೇರೆ ಕ್ಷೇತ್ರವನ್ನು ಬಿಟ್ಟುಕೊಟ್ಟು ಇಲ್ಲಿ bjp ಗೆ ಅಂತೇಳಿ ಆದರೆ, sumalatha ambareesh ಅವರಿಗೆ ಟಿಕೆಟ್ ಅಂತ ಆದರೆ ಈ ಇಶ್ಯೂ ಖಂಡಿತವಾಗಿಯೂ ಅವರಿಗೆ ರಾಜಕೀಯವಾಗಿ ಬಹಳ ದೊಡ್ಡ ಶಕ್ತಿಯನ್ನು ತಂದುಕೊಡುತ್ತೆ. No doubt in that. ಹಾಗೆ ಆಗಲಿ, ಯಾಕಂದರೆ sumalatha ambareesh ಅವರು ಮಾಡಿರುವಂಥ ಹೋರಾಟ sumalatha ambareesh ಅವರಿಗೆ ಅದರ ಕ್ರೆಡಿಟ್ ಸಿಕ್ಕೇ ಸಿಗುತ್ತೆ. ಸೊ ಆ ದೃಷ್ಟಿಯಿಂದ ನೋಡಬೇಕಾಗುತ್ತೆ. ಖಂಡಿತವಾಗಿಯೂ sumalatha ambareesh ಅವರಿಗೆ ರಾಜಕೀಯವಾಗಿ ಈ ತೀರ್ಪು ಕೂಡ ಮುಂದಿನ ಚುನಾವಣೆಯ ದೃಷ್ಟಿಯಿಂದ ಒಂದು ಶಕ್ತಿಯನ್ನು ತಂದುಕೊಡುತ್ತೆ. ಹಾಗೂ ಅವರ ಪ್ರಚಾರದ ಸಂದರ್ಭದಲ್ಲೂ ಕೂಡ ನಾನು ಹೇಳಿದೆ, ಕಳೆದ ಐದು ವರ್ಷದಲ್ಲಿ ಅವರು ಮಾಡಿದಂಥ ದೊಡ್ಡ ಹೋರಾಟ ಕೆ ಆರ್ ಎಸ್ ಅಣೆಕಟ್ಟಿನ ಸುತ್ತ ನಡೀತಾ ಇರುವಂಥ ಅಕ್ರಮ ಗಣಿಗಾರಿಕೆಯ ವಿರುದ್ಧ ಮಾಡಿದಂಥ ಹೋರಾಟ. ಆ ದೃಷ್ಟಿಯಿಂದ ಖಂಡಿತವಾಗಿಯೂ ಅವರು ಇದನ್ನು ಕ್ಲೈಮ್ ಮಾಡ್ತಾರೆ, ಚುನಾವಣೆಯ ಸಂದರ್ಭದಲ್ಲಿ ಪ್ರಚಾರಕ್ಕೂ ಬಳಸ್ಕೋತಾರೆ ಹಾಗೂ ಅದು ಪರಿಣಾಮವನ್ನು ಬೀರುತ್ತೆ. ಯಾಕಂದರೆ mandya ಜಿಲ್ಲೆಯ ಜನ ಕೆ ಆರ್ ಎಸ್ನ ಬೆಲೆ ಏನು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಬೇರೆಲ್ಲರಿಗಿಂತ ಹೆಚ್ಚು ಚೆನ್ನಾಗಿ ಗೊತ್ತಿರೋದು ಅವರಿಗೆ. ಯಾಕಂದರೆ ಅದರ ಮೊದಲ ಫಲಾನುಭವಿಗಳು ಅವರೇ, ನಂತರ ಉಳಿದವರೆಲ್ಲರೂ ಕೂಡ, ನಾವೆಲ್ಲರೂ ಕೂಡ. ಅದೇ ಕಾರಣಕ್ಕಾಗಿ ಅವರು ಕಾವೇರಿ ಅಂದರೆ ಅಷ್ಟರ ಮಟ್ಟಿಗೆ ಮೊದಲು ಹೋರಾಟಕ್ಕೆ ಇಳಿಯೋದೇ mandya ಜನರು, ಆಮೇಲೆ ಮತ್ತೆ ಉಳಿದವರೆಲ್ಲರೂ ಕೂಡ. ಸೊ ಹೀಗಾಗಿ ಡೆಫಿನೆಟ್ಲಿ ಇದು sumalatha ambareesh ಅವರಿಗೆ ರಾಜಕೀಯವಾಗಿ ಒಂದು ಶಕ್ತಿ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಜಗದೀಶ್.
ನಮ್ಮ ನಾಡಿನ ಹೆಮ್ಮೆಯ ಜೀವನಾಡಿ ಕನ್ನಂಬಾಡಿ ಅಣೆಕಟ್ಟಿನ ರಕ್ಷಣೆಯ ಬಗ್ಗೆ ನ್ಯಾಯಾಲಯ ತೋರಿಸಿರುವ ಕಾಳಜಿ ಸ್ವಾಗತಾರ್ಹ. ಕೆ ಆರ್ ಎಸ್ ಡ್ಯಾಂನ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ನಡೆಸದಂತೆ ಹೈಕೋರ್ಟ್ ನೀಡಿರುವ ತೀರ್ಪು ಶಾಶ್ವತವಾಗಿ ಹಾಗೂ ಅಷ್ಟೇ ಕಟ್ಟುನಿಟ್ಟಾಗಿ ಜಾರಿಯಾಗಲಿ ಅಂತ ಆಶಿಸೋಣ. ವೀರೇಂದ್ರ ಉಪ್ಪುಂದ ಅವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.